Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಶಿವಕೋಟ್ಯಾಚಾರ್ಯರ ವಡ್ಡಾರಾಧನೆ. ಪ್ರಸ್ತುತಿ ಡಾಕ್ಟರ್ ಶಿವಕುಮಾರ್ ಅಲಗೋಡು.
ವಡ್ಡಾರಾಧನೆ ಕೃತಿಯು ಕನ್ನಡ ಸಾಹಿತ್ಯದ ಅತ್ಯಪೂರ್ವ ಗದ್ಯಕೃತಿಯಾಗಿದೆ. ಇದನ್ನು ಡಿ ಎಲ್ ನರಸಿಂಹಾಚಾರ್ಯರು ಮೊದಲ ಬಾರಿಗೆ ಸಂಪಾದಿಸಿ ಪ್ರಕಟಿಸಿದರು. ಈ ಕೃತಿಯ ಕರ್ತೃ ಹಾಗೂ ಕಾಲದ ವಿಚಾರದಲ್ಲಿ ಸಾಕಷ್ಟು ಚರ್ಚೆಗಳು ನಡೆದಿವೆಯಾದರೂ ಅಂತಿಮವಾಗಿ ಕರ್ತೃ ಶಿವಕೋಟ್ಯಾಚಾರ್ಯನೆಂದು, ರಚನೆಯ ಕಾಲವನ್ನು ಕ್ರಿಸ್ತಶಕ ಒಂಬೈನೂರ ಇಪ್ಪತ್ತು ಎಂದು ಒಪ್ಪಿಕೊಳ್ಳಲಾಗಿದೆ. ಕೃತಿಯು ಪ್ರಮುಖವಾಗಿ ಹತ್ತೊಂಬತ್ತು ಜೈನ ಕಥೆಗಳನ್ನು ಹೊಂದಿದ್ದರೂ ಆ ಕಥೆಗಳ ಒಳಗೆ ಅನೇಕ ಭವಾವಳಿ ಅರ್ಥಾತ್ ಜನ್ಮಾಂತರಗಳ ಉಪಕಥೆಗಳು ಸಮ್ಮಿಳಿತಗೊಂಡಿವೆ. ಪ್ರಮುಖವಾಗಿ ಜೈನ ಸಿದ್ಧಾಂತವನ್ನು ಮೋಕ್ಷ ಸಾಧನೆಗೆ ಹೇತುವಾದ ಜೈನ ಧಾರ್ಮಿಕ ವಿಧಿಗಳನ್ನು ವಿವರಿಸುವುದು ಎಲ್ಲ ಕಥೆಗಳ ಮೂಲೋದ್ದೇಶ. ಪ್ರತಿ ಕಥೆಗಳ ಆರಂಭದಲ್ಲಿ ಕಥೆಯ ಸಾರವನ್ನು ಸಂಕ್ಷಿಪ್ತವಾಗಿ ಸೂಚಿಸುವ ಪ್ರಾಕೃತ ನಿಬದ್ಧವಾದ ಗಾಹೆಗಳಿವೆ. ಕಥೆಯ ಒಡಲಿನೊಳಗೂ ಪ್ರಾಕೃತ, ಸಂಸ್ಕೃತ, ಕನ್ನಡ ಭಾಷೆಯ ಪದ್ಯಗಳು ಬಳಕೆಯಾಗಿವೆ. ಈ ಗದ್ಯಕೃತಿಯಲ್ಲಿ ಪೂರ್ವದ ಹಳಗನ್ನಡ, ಹಳಗನ್ನಡ ಭಾಷೆಯೊಂದಿಗೆ ಕನ್ನಡದ ದೇಶೀ ಶಬ್ದಗಳನ್ನು, ಸಂಸ್ಕೃತದ ಪದಗಳನ್ನು ಹದವರಿತು ಬಳಸಿಕೊಳ್ಳಲಾಗಿದೆ. ಕೃತಿಯೊಳಗಿನ ಕಥೆಗಳ ವಸ್ತು ವಿಷಯವನ್ನು ಆಧರಿಸಿ ಅವುಗಳ ಗಾತ್ರ ಹಿರಿದಾಗಿಯೂ ಕಿರಿದಾಗಿಯೂ ರೂಪುಗೊಂಡಿದೆ. ಕಥಾನಾಯಕನು ತಪಸ್ಸಾಧಕನಾಗಿದ್ದು ಆ ಜನ್ಮದ ಅಥವಾ ಪೂರ್ವಜನ್ಮಗಳ ವೈರಿಯು ನೀಡಿದ ಅಸಹ್ಯವಾದ ವೇದನೆಗಳನ್ನು ಶಾಂತಚಿತ್ತದಿಂದ ಅನುಭವಿಸಿ ಸದ್ಗತಿಯನ್ನು ಪಡೆಯುವುದು ಎಲ್ಲ ಕಥೆಗಳ ಪ್ರಮುಖ ಆಶಯವಾಗಿದೆ. ಎಲ್ಲ ಕಥೆಗಳು ಜಂಬೂದ್ವೀಪದ ಭರತ ಕ್ಷೇತ್ರದೊಳ್ ಎನ್ನುವ ಪ್ರದೇಶ ಸೂಚಕ ವಾಕ್ಯದಿಂದಲೇ ಆರಂಭವಾಗಿ ಆಮೇಲೆ ಆಯಾ ಕಥೆಗಳಿಗೆ ಅನುಸಾರವಾಗಿ ನಿರ್ದಿಷ್ಟವಾದ ಊರು, ಅರಸ ಮೊದಲಾದ ವಿವರಗಳೊಂದಿಗೆ ವಿಕಾಸ ಹೊಂದುವುದು ಸಾಮಾನ್ಯ ಸಂಗತಿಯಾಗಿದೆ. ಈ ಕಥೆಗಳಲ್ಲಿ ಜಿನದೀಕ್ಷೆಯನ್ನು ಪಡೆದುಕೊಂಡು ತಪಸ್ಸಾಧನೆ ಮಾಡಿದ ಯತಿಗಳ ಬಗೆಗೆ ಹೇಳುವಾಗ ಗ್ರಾಮ, ನಗರ, ಖೇಡ, ಖರ್ವಡ, ಮಡಂಬ, ಪತ್ತನ, ದ್ರೋಣಾಮುಖ ಇವುಗಳ ಉಲ್ಲೇಖಗಳಿವೆ. ಸ್ತ್ರೀಯರ ಸೌಂದರ್ಯವನ್ನು ವರ್ಣಿಸುವಾಗ ಅತ್ಯಂತ ರೂಪ, ಲಾವಣ್ಯ, ಸೌಭಾಗ್ಯ, ಕಾಂತಿ, ಹಾವ, ಭಾವ, ವಿಲಾಸ, ವಿಭ್ರಮಂಗಳನ್ ಎನ್ನುವ ಪ್ರಯೋಗ ಸಾಮಾನ್ಯವಾಗಿ ಕಂಡುಬರುತ್ತದೆ. ವಡ್ಡಾರಾಧನೆ ಕೃತಿಯಲ್ಲಿ ಕವಿಯ ಕಥನ ಕೌಶಲ ಶ್ಲಾಘನೀಯ. ವಿರಳವಾದ ವರ್ಣನೆಗಳಿಂದ ಕೂಡಿದ ಸಾಹಿತ್ಯದಲ್ಲಿ ಸರಳತೆ ಹಾಗೂ ಸಹಜತೆ ಮೈವೆತ್ತಿದೆ. ನೀತಿ, ತತ್ವ, ತಪಸ್ಸಾಧನೆ ಮೊದಲಾದವುಗಳನ್ನು ಪ್ರತಿಪಾದಿಸುವುದೇ ಕೃತಿಯ ಪ್ರಧಾನ ಉದ್ದೇಶ.
ಇದರಲ್ಲಿ ದೃಶ್ಯವನ್ನು ಕಣ್ಣಿಗೆ ಕಟ್ಟುವಂತೆ ಮಾಡುವ ಚಿತ್ರವತ್ತಾದ ಭಾಷೆ ವಿಶೇಷವಾಗಿ ಮೈಗೂಡಿಕೊಂಡಿದೆ. ಸುಕುಮಾರಸ್ವಾಮಿಯ ಕಥೆಯಲ್ಲಿ ಅಗ್ನಿಭೂತಿಯ ತಮ್ಮನಾದ ವಾಯುಭೂತಿಯು ಸೂರ್ಯಮಿತ್ರಯತಿಯನ್ನು ನಿಂದಿಸಿ ಸತ್ತು ಬಳಿಕ ಅನೇಕ ಭವಾವಳಿಗಳನ್ನು ಹೊಂದಿ ಸುಕುಮಾರಸ್ವಾಮಿಯ ಜನ್ಮವನ್ನು ಪಡೆಯುತ್ತಾನೆ. ಅಗ್ನಿಭೂತಿಯ ಹೆಂಡತಿಯು ನರಿಯಾಗಿ ಹುಟ್ಟಿ ಪೂರ್ವಜನ್ಮದ ವೈರ ಸಾಧಿಸುವುದಕ್ಕಾಗಿ ಮೂರು ಹಗಲು ಮೂರು ರಾತ್ರಿ ಆತನನ್ನು ಕಿತ್ತು ತಿನ್ನತೊಡಗಿದರೂ ಆ ವೇದನೆಯನ್ನು ಸಹಿಸಿ ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯಗಳನ್ನು ಹೊಂದಿ ದೇವನಾದ ವಿಷಯವು ಪ್ರಮುಖವಾಗಿದೆ. ಪರ್ವತದ ಮೇಲಿನ ಹುಲಿಯೊಂದು ಕ್ರೋಧದಿಂದ ಸುಕೌಶಳ ಸ್ವಾಮಿಯನ್ನು ಹಿಸುಕಿ ತಿನ್ನುತ್ತಿದ್ದರೂ ಆತ ಆ ನೋವನ್ನು ಸಹಿಸಿಕೊಂಡು ಮೋಕ್ಷ ಪಡೆದ ಅಂಶವು ಸುಕೌಶಳ ಸ್ವಾಮಿ ಕಥೆಯ ಆಶಯವಾಗಿದೆ. ಹೊಟ್ಟೆಯನ್ನು ಅಡಿಯಾಗಿ ಮಲಗಿಸಿ ಚರ್ಮವನ್ನು ಸುಲಿದು ಕಾದ ಕಬ್ಬಿಣದ ಮೊಳೆಗಳ ಹೊಡೆತವನ್ನು ಸಹಿಸಿಕೊಂಡ ಗಜಕುಮಾರನ ಕಥೆ, ನೂರಾರು ವರ್ಷಗಳ ಕಾಲ ಏಳುನೂರು ವ್ಯಾಧಿಗಳನ್ನು ಸಹಿಸಿ ಸಮಾಧಿ ಮರಣ ಹೊಂದಿದ ಸನತ್ಕುಮಾರ ಚಕ್ರವರ್ತಿಯ ಕಥೆ, ನದಿಯಲ್ಲಿ ನಾವೆ ಮುಳುಗುತ್ತಿರುವಾಗಲೂ ಧ್ಯಾನ ಮಾಡಿ ಮೋಕ್ಷ ಪಡೆದ ಅಣ್ಣಿಕಾಪುತ್ರನ ಕಥೆ, ಹಸಿವೆಯನ್ನು ಸಹಿಸಿ ರತ್ನತ್ರಯವನ್ನು ಸಾಧಿಸಿದ ಭದ್ರಬಾಹು ಭಟ್ಟಾರರ ಕಥೆ, ನದಿಯಲ್ಲಿ ಕೊಚ್ಚಿ ಹೋಗುವಾಗ ಧ್ಯಾನದಿಂದ ಅಹಮಿಂದ್ರ ಪದವಿ ಪಡೆದ ಲಲಿತಘಟೆಯ ಕಥೆ, ನದಿಯ ತೀರದಲ್ಲಿ ಉಪವಾಸ ಮಾಡಿ ಬಾಯಾರಿಕೆಯನ್ನು ಗೆದ್ದು ಅಚ್ಯುತೇಂದ್ರನಾದ ಧರ್ಮಘೋಷ ಭಟ್ಟಾರನ ಕಥೆ, ಶೀತ ವಾತಗಳನ್ನು ಸಹಿಸಿ ರತ್ನತ್ರಯವನ್ನು ಸಾಧಿಸಿದ ಸಿರಿದಿಣ್ಣನೆಂಬ ಭಟಾರರ ಕಥೆ, ಕಾದ ಬಂಡೆಯ ಮೇಲೆ ಕುಳಿತು ಬಿಸಿಲು ಬಿಸಿ ಗಾಳಿಯನ್ನು ಸಹಿಸಿ ಸದ್ಗತಿಯನ್ನು ಪಡೆದ ವೃಷಭಸೇನ ಭಟ್ಟಾರರ ಕಥೆ, ಶಕ್ತಿಯೆನ್ನುವ ಆಯುಧದಿಂದ ಇರಿಯಲ್ಪಟ್ಟು ಮೋಕ್ಷ ಪಡೆದ ಕಾರ್ತಿಕ ಋಷಿಯ ಕಥೆ, ಚಕ್ರಾಯುಧದ ಹೊಡೆತವನ್ನು ಸಹಿಸಿ ಇಂದ್ರನಾದ ಅಭಯಘೋಷನೆಂಬ ಮುನಿಯ ಕಥೆ, ಭಯಂಕರ ಶಿಕ್ಷೆಯನ್ನು ಅನುಭವಿಸಿ ಮೋಕ್ಷ ಸಾಧಿಸಿದ ವಿದ್ಯುಚ್ಚೋರ ಋಷಿಯ ಕಥೆ, ಬೆಂಕಿಯ ವೇದನೆಯನ್ನು ಸಹಿಸಿ ಸದ್ಗತಿ ಪಡೆದ ಗುರುದತ್ತ ಭಟ್ಟಾರರ ಕಥೆ, ಗಾಯಗಳಿಗೆ ಇರುವೆಗಳು ಮುತ್ತಿ ತಿನ್ನುವಾಗ ಆ ವೇದನೆಯನ್ನು ಸಹಿಸಿಕೊಂಡು ಅಹಮಿಂದ್ರನಾದ ಚಿಲಾತಪುತ್ರನ ಕಥೆ, ಬಾಣ ನಾಟಿರುವ ನೋವನ್ನು ಸಹಿಸಿ ರತ್ನತ್ರಯ ಸಾಧಿಸಿದ ದಂಡಕ ಋಷಿಯ ಕಥೆ, ಗಾಣಕ್ಕೆ ಹಾಕಿ ಹಿಂಸಿಸುವಾಗ ಆ ವೇದನೆಯನ್ನು ಸಹಿಸಿ ಸದ್ಗತಿ ಪಡೆದ ಐನೂರು ಋಷಿಗಳ ಕಥೆ, ಗೊಬ್ಬರದ ರಾಶಿಯ ನಡುವೆ ಸುಡುವಾಗ ಮೋಕ್ಷ ಪಡೆದ ಚಾಣಕ್ಯ ಋಷಿಯ ಕಥೆ, ಸಜೀವ ದಹನವನ್ನು ಸಹಿಸಿ ರತ್ನತ್ರಯ ಸಾಧಿಸಿದ ವೃಷಭಸೇನ ಋಷಿಯ ಕಥೆ, ಇವಿಷ್ಟು ವಡ್ಡಾರಾಧನೆ ಕೃತಿಯಲ್ಲಿನ ಹತ್ತೊಂಬತ್ತು ಪ್ರಮುಖ ಕಥೆಗಳಾಗಿವೆ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಶಿವಕೋಟ್ಯಾಚಾರ್ಯರ ವಡ್ಡಾರಾಧನೆ. ಪ್ರಸ್ತುತಿ ಡಾಕ್ಟರ್ ಶಿವಕುಮಾರ್ ಅಲಗೂಡು. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.